ಉಮೇಶನ್ನ ತಿರ್ಕೊಳ್ಕಿಂತ 10 ದಿವಸ 15 ದಿವಸ ಮೊದಲ ಇವ್ರು ಕೆನಾಲ್ ಕಾವಲಿ ಮ್ಯಾಗ ಹೋಗಿ ಬಂದಿದ್ದ ಅಣ್ಣ. ಅದನ್ನ ಇವ್ರು ನಮ್ಮ ಜಿಲ್ಲೆದವ್ರಲ್ಲ, ಇವರು ಬಿಜಾಪುರ ಜಿಲ್ಲೆದವ್ರು. ಇವ್ರು ಕೆನಾಲ್ದಾಗಿಂದ ಹೊಲಕ್ಕೆ ನೀರು ಹೋಗಿರ್ಕಿಲ್ಲ, ಅಲ್ಲಿ ಯಾವ ಸಾಹೇಬ ಬಂದಿಲ್ಲ. ಆದ್ರೆ ಉಮೇಶನ್ನ ನಡ್ಕೋತ ಇವ್ರು ಹೊಲತಕ್ಕ ಹೋಗಿ ಬಂದಾನ. ಅದ್ರ ಸಲುವಾಗಿ ಅವ್ರೊಂದ್ ಎರಡು ಮಾತು ಹೇಳ್ತಾರ, ಕೇಳಿ ಆಮೇಲೆ ಶ್ರೀಗಳ ಮಾತು ಕೇಳಿ ಊಟಕ್ಕೆ ಹೋಗ್ಬೇಕಂತ ವಿನಂತಿ ಮಾಡ್ತಾನೆ. ಬರ್ರಿ.
ಹಲವು ಮಾತೇಕಿನ್ನು ನೀನೊಲಿದು ಪಾದವ ನೆಟ್ಟ ನೆಲವೇ ಸುಕ್ಷೇತ್ರವಯ್ಯ, ಜಲವೇ ಪಾವನ ತೀರ್ಥವಯ್ಯ, ಸುಲಭದಿ ಕೃಪೆಯಾಗು ಶ್ರೀ ಗುರುವೇ. ಪ್ರಪ್ರಥಮದಲ್ಲಿ ಈ ಭವ್ಯ ದಿವ್ಯ ವೇದಿಕೆಯನ್ನ ಅಲಂಕರಿಸಿರ್ತಕ್ಕಂಥ ಪರಮ ಪೂಜ್ಯ ಎಲ್ಲ ಶ್ರೀಗಳ ಶ್ರೀಪಾದ ಚರಣಗಳಲ್ಲಿ ಅನಂತ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ವೇದಿಕೆಯ ಮೇಲೆ ಉಪಸ್ಥಿತರಿರುವಂಥ ಎಲ್ಲ ರಾಜಕೀಯ ಗಣ್ಯಮಾನ್ಯರನ್ನ ಹೃದಯಪೂರ್ವಕವಾಗಿ ನಮಸ್ಕರಿಸುತ್ತಾ, ಯಾವ ಕತ್ತಿ ಸಾಹೇಬರ ಅಭಿಮಾನ ಬಳಗ ಏನು ಬಂದಿರಿ ತಮ್ಮೆಲ್ಲರನ್ನ ಹೃದಯ ಸ್ಪರ್ಶಿ ನಮಸ್ಕರಿಸುತ್ತಾ, ಇನ್ನು ಸಾಹೇಬರ ಬಗ್ಗೆ ಒಂದೆರಡು ಮಾತಂದ್ರೆ, ಸುಮಾರು 50 ವರ್ಷಗಳ ಕಾಲ ನಮ್ಮ ಗುತ್ತಿ ಬಸವಣ್ಣ ಏತ ನೀರಾವರಿ ಕಾಲುವೆ 147 ಕಿಲೋಮೀಟರ್ವರೆಗೆ ಕಾಲುವೆ ಆಗಿತ್ತು, ನೀರು ಬಂದಿದ್ದಿಲ್ಲ. 11/3/2022ರಲ್ಲಿ ನಾವು ಹೋರಾಟ ಮಾಡಿದಾಗ ಸನ್ಮಾನ್ಯ ಶ್ರೀ ಕತ್ತಿ ಸಾಹೇಬರು ಬಿಜಾಪುರ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿದ್ದರು. ಆವಾಗ ಬಂದು 16 ಕೋಟಿಗಳನ್ನ ಬೆಳಗ್ಗೆ 11 ಗಂಟೆಗೆ ಸ್ಯಾಂಕ್ಷನ್ ಮಾಡುವಂತ ತಿಳ್ಕೊಂಡು ಶಿವಾನಂದ ಬೆಲ್ಲದವರಿಗೆ ಹೇಳ್ತಾರೆ. 7 ಗಂಟೆಗೆ ದುಡ್ಡು ಸ್ಯಾಂಕ್ಷನ್ ಆಗಿ ಬರ್ತದೆ. 15 ದಿನಗಳಲ್ಲಿ 8 ಮೋಟಾರ್ಗಳನ್ನ ಪುನಃ ನಿರ್ಮಾಣ ಮಾಡಿ, ಅಂದ್ರೆ ರಿಪೇರಿಯನ್ನ ಮಾಡಿ, ಕಾಲುವೆಗೆ ಶೀಲ್ಡು ಮತ್ತು ಜಂಗಲ್ ಕಟ್ಟಿಂಗ್ ಅನ್ನು ಕೇವಲ 40 ದಿನಗಳಲ್ಲಿ ನಮ್ಮ ಕಾಲುವೆಗೆ ನೀರು ಹರಿದು ಬಂದು ನಿರಂತರವಾಗಿ ಕಾಲುವೆ ತುಂಬಿ ಹೋಗ್ತದೆ. ಅದು ಸಾಹೇಬರ ಒಂದು ಸಾಧನೆ ಮತ್ತು ಅವರು ಮಾಡಿರ್ತಕ್ಕಂಥ ಒಂದು ಘನಕಾರ್ಯದಿಂದ ಇಡೀ ನಮ್ಮ ಭಾಗ 1,56,000 ಎಕರೆ ನೀರಾವರಿಯಾಗಿದೆ. ಅಂಥ ಒಂದು ಸಾಧನೆ ಮಾಡಿರ್ತಕ್ಕಂಥ ಮಹಾನ್ ವ್ಯಕ್ತಿಯ ಒಂದು ಕಾರ್ಯಕ್ರಮ ನಮಗೆ ಕರೆ ಕೊಟ್ಟಾಗ ನಮ್ಮ ಇಡೀ ಸಮಿತಿಯ ಎಲ್ಲ ಕಾರ್ಯಕರ್ತರು ಸುಮಾರು 2 ಕ್ಲೋಸರ್ ತೆಗೆದುಕೊಂಡು ಆ ಕಾರ್ಯಕ್ರಮ ನಿನ್ನೆ ರಾತ್ರಿ 3 ಗಂಟೆಯಿಂದ ಬಂದು ನಾವು ಕುಳಿತಿದ್ದೀವಿ. ಅದಕ್ಕೆ ದಯಮಾಡಿ ತಾವೆಲ್ಲರೂ ಅಂಥ ಒಂದು ಮಹಾನ್ ವ್ಯಕ್ತಿಯ ಜೀವನದ ಒಂದು ಗ್ರಂಥ ಇವತ್ತು ಬಿಡುಗಡೆ ಮಾಡಿದ್ದಾರೆ. ಅವರ ಮಾರ್ಗದಲ್ಲಿ ನಾವು ನೀವುಗಳೆಲ್ಲ ನಡೆದಿದ್ದಾದರೆ ಈ ಉತ್ತರ ಕರ್ನಾಟಕದ ಒಂದು ಏಳಿಗೆ ಆಗ್ತದೆ ಅನ್ನತಕ್ಕಂಥ ಮಾತನ್ನ ಇಟ್ಕೊಂಡು ನನ್ನ ಎರಡು ಮಾತಿಗೆ ವಿರಾಮ ಕೊಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಅಲ್ಲಿ ಕುಂಡ್ರಿ.